ಅಂಕೋಲ ತಾಲೂಕಿನ ಜೈ ಹಿಂದ್ ಹೈಸ್ಕೂಲ್ ಸಭಾಂಗಣದಲ್ಲಿ ಮತ್ತು ಯಲ್ಲಾಪುರದ ವೆಂಕಟರಮಣ ದೇವಾಲಯ ಸಭಾಂಗಣದಲ್ಲಿ ಕಾನೂನು ಜಾಗೃತಿ ಜಾಥದ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು, ಅರಣ್ಯ ಇಲಾಖೆಯು ಅತಿಕ್ರಮಣದಾರರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸಿರುವ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಯಲ್ಲಾಪುರ ತಾಲೂಕಿನ ವೆಂಕಟರಮಣ ದೇವಾಲಯ ಸಭಾಂಗಣದಲ್ಲಿ ನಡೆದ ಕಾನೂನು ಜಾಗೃತ ಜಾಥದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಒಕ್ಕಲೆಬ್ಬಿಸಲು ನೀಡಿದ ಮಾನದಂಡದಿಂದ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಕ್ಷೇತ್ರವನ್ನು ಒಕ್ಕಲೆಬ್ಬಿಸಿದಾಗ ಮಾತ್ರ ಜಿಲ್ಲೆಯಲ್ಲಿ ಅರಣ್ಯ ಸಚಿವರ ಟಾರ್ಗೆಟ್ ತಲುಪಲು ಸಾಧ್ಯ. ಸಚಿವರು ನಿಗದಿಗೊಳಿಸಿದ 1450 ಎಕರೆ ಪ್ರದೇಶ ಒಕ್ಕಲೆಬ್ಬಿಸಬೇಕಾದಲ್ಲಿ ಅರ್ಜಿ ಪುನರ್ ಪರಿಶೀಲಿಸುವ ಪೂರ್ವದಲ್ಲಿ ಒಕ್ಕಲೆಬ್ಬಿಸುವ ಕಾರ್ಯ ಜರುಗಿದಂತಾಗುತ್ತದೆ ಎಂದು ಅವರು ಹೇಳಿದರು. ಇದರಿಂದ ಜಿಲ್ಲಾದ್ಯಂತ ಅರಣ್ಯ ಸಿಬ್ಬಂದಿಗಳ ದೌರ್ಜನ್ಯದ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಎಂಬ ಆರೋಪ ಕೇಳಿಬರುತ್ತಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಸಚಿವರ ಆದೇಶವು ಅರಣ್ಯ ಹಕ್ಕು ಕಾಯ್ದೆ ಉಲ್ಲಂಘನೆ ಕಾರಣವಾಗಿದೆ ಎಂದು ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದ 1450 ಎಕರೆ ಪ್ರದೇಶದ ಅರಣ್ಯವಾಸಿಗಳು ಅತಿಕ್ರಮಿಸಿದ ಕ್ಷೇತ್ರ ಇಲ್ಲದಿರುವುದರಿಂದ ಅರಣ್ಯ ಇಲಾಖೆಯು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದಂತಹ ಕ್ಷೇತ್ರದಲ್ಲಿ ಜಿಪಿಎಸ್ ಮಾನದಂಡ ನಿಗದಿಗೊಳಿಸಿ ಅರಣ್ಯವಾಸಿಯ ಸಾಗುವಳಿಯಲ್ಲಿರುವ ಜಿಪಿಎಸ್ ಆಗದೇ ಇರುವ ಸಾಗುವಳಿ ಕ್ಷೇತ್ರ ವಶಪಡಿಸುವ ಪ್ರಯತ್ನ ಜರುಗುತ್ತಿರುವುದು ವಿಷಾದಕರ. ಸಚಿವರ ಹೇಳಿಕೆಯಂತೆ ಜಿಲ್ಲೆಯಲ್ಲಿ ಅರಣ್ಯ ಸಿಬ್ಬಂದಿಗಳು ಒಕ್ಕಲೆಬ್ಬಿಸಿದ ಅರಣ್ಯವಾಸಿಯ ಹೆಸರು, ಗ್ರಾಮ ಸರ್ವೆ ನಂಬರ್ ಆಯಾ ವಲಯ ಅರಣ್ಯ ಕಚೇರಿಯಲ್ಲಿ ಪ್ರತಿ ತಿಂಗಳು ಪ್ರಕಟಿಸಬೇಕೆಂದು ಅರಣ್ಯ ಇಲಾಖೆಗೆ ಅವರು ಸೂಚಿಸಿದರು. ಸಭೆಯಲ್ಲಿ ದಿವಾಕರ್ ಮರಾಠಿ ಆನ್ಗೋಡ್ ಸ್ವಾಗತಿಸಿದರು. ಚಂದ್ರು ಪೂಜಾರಿ ಮಂಚಿಕೇರಿ, ಭಗೀರಥ್ ನಾಯ್ಕ್ ವಜ್ರಳ್ಳಿ, ಮಾಬ್ಲೇಶ್ವರ್ ಎಂ ಭಟ್ ಮಾವಿನಮನೆ, ನಾಗರಾಜ್ ಗಣಪತಿ ಪಟ್ಗಾರ್, ಸುಬ್ರಾಯ್ ಸೀತಾರಾಮ್ ಹೆಗಡೆ, ಸುಬ್ರಾಯ್ ಎಸ್ ಭಟ್, ವಿನೋದ್ ಪೆಡೇಕರ್, ಪ್ರಭಾಕರ್ ನಾಯ್ಕ್, ಗಣಪತಿ ನಾಯ್ಕ್ ಇವರೆಲ್ಲ ಚರ್ಚೆಯಲ್ಲಿ ಭಾಗವಹಿಸಿ ಸಲಹೆ ಸೂಚನೆ ನೀಡಿದರು. ರಾಮ ಗೌಡಿ, ವಿಠಲ್ ಪೂಜಾರಿ, ಕುಮಾರ್ ಮಿರಾಶಿ, ನರಸಿಂಹ ನಾಯ್ಕ್, ದಿವಾಕರ್ ಮರಾಠಿ, ರಾಮ ಮನೋಹರ್ ನಾಯ್ಕ್, ಪ್ರೇಮಾನಂದ್ ಭಂಡಾರಿ, ಯೋಗೇಶ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಇನ್ನು ಅಂಕೋಲ ತಾಲೂಕಿನ ಜೈಹಿಂದ್ ಹೈಸ್ಕೂಲ್ ಸಭಾಂಗಣದಲ್ಲಿ ಜರುಗಿದ ಕಾನೂನು ಜಾಥಾ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ರವೀಂದ್ರ ನಾಯ್ಕ್ ಅವರು, ದೇಶದಲ್ಲಿನ ಪ್ರತಿಯೊಂದು ಭೂಮಿ ಹೋರಾಟಕ್ಕೂ ಯಶಸ್ಸು ದೊರಕಿದೆ. ಅರಣ್ಯ ಭೂಮಿ ಹಕ್ಕು ಸಹಿತ ಹೋರಾಟದಿಂದ ಜಾರಿಗೆ ಬಂದಿದೆ. ಭೂ ಸುಧಾರಣಾ ಕಾಯ್ದೆ ಇದರ ಸಾಕ್ಷಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಹೋರಾಟದ ಮನೋಭಾವನೆಯನ್ನ ದೃಢಪಡಿಸಿಕೊಳ್ಳಬೇಕು ಎಂದರು. ತಾಲೂಕಾಧ್ಯಕ್ಷರಾದ ರಮಾನಂದ್ ನಾಯ್ಕ್ ಸ್ವಾಗತಿಸುತ್ತಾ, ಜನಸಂಘಟನೆಯಿಂದ ಅರಣ್ಯ ಭೂಮಿ ಹಕ್ಕಿಗೆ ನಾವೆಲ್ಲ ಸನ್ನದ್ಧರಾಗುವ ಎಂದರು. ಹಿರಿಯ ಸಾಮಾಜಿಕ ಹೋರಾಟಗಾರ ಪಾಂಡುರಂಗೌಡ 34 ವರ್ಷದ ಹೋರಾಟದ ಕುರಿತು ಅಭಿನಂದಿಸುತ್ತಾ ಹೋರಾಟಕ್ಕೆ ಶಕ್ತಿ ತುಂಬುವ ಕಾರ್ಯ ಜರುಗಬೇಕೆಂದು ಕರೆ ನೀಡಿದರು. ಜಿಲ್ಲಾ ಸಂಚಾಲಕ ರಾಜೇಶ್ ಮಿತ್ರ, ಮಹಾದೇವ್ ನಾಯ್ಕ್ ಅಚ್ವೆ, ಉದಯ್ ಅಚ್ವೆ, ವಿಜು ಪಿಳ್ಳೆ, ರಾಮಚಂದ್ರ ತಾಂಡೇಲ್, ಶಂಕರ್ ನಾಯ್ಕ್ ಇತರರು ಮಾತನಾಡಿದರು. ಚಂದ್ರಕಾಂತ್ ನಾಯ್ಕ್, ಗೋವಿಂದ್, ನಾಗರಾಜ್ ನಾಯ್ಕ್, ಸೋಮೇಶ್ವರ್ ಗೌಡ, ವೆಂಕಟರಮಣ್ ನಾಯ್ಕ್, ಶಿವಾನಂದ್ ನಾಯ್ಕ್, ರವೀಂದ್ರ ಗೌಡ, ನಾಗವೇಣಿ ಅಗೇರ್ ಇತರರು ಉಪಸ್ಥಿತರಿದ್ದರು. Canara Plus News, Yellapur ಮತ್ತು ಅಂಕೋಲಾ.